ಕರೆಂಟ್ಲಿ ಕ್ರಿಯೇಟಿವ್ ಸೆಗ್ಮೆಂಟ್ ಅಲ್ಲಿ ಗ್ರಾಫಿಕ್ ಡಿಸೈನಿಂಗ್ ತುಂಬಾ ಬೇಡಿಕೆಯಲ್ಲಿರುವಂತಹ ಒಂದು ಕ್ಯಾರಿಯರ್ ಅಪರ್ಚುನಿಟಿ ಆಗಿದೆ. ತುಂಬಾ ರೀತಿಯಾದ ಎ I ಅಪ್ಲಿಕೇಶನ್ಸ್ಗಳು ಡಿಸೈನ್ಸ್ ನ ಮಾಡಿ ಕೊಡ್ತಾ ಇದೆ. ಕ್ಯಾನ್ವಾದಲ್ಲಿ ಬರೀ ಐದು ನಿಮಿಷದಲ್ಲಿ ನಮ್ಗೆ ಬೇಕಾದ ಸೋಷಿಯಲ್ ಮೀಡಿಯಾ ಡಿಸೈನ್, ತಮ್ನೇಲ್ ಇರ್ಬೋದು, ಇದನ್ನ ನಾವು ಅಲ್ಲಿ ಕ್ರಿಯೇಟ್ ಮಾಡ್ಕೋಬಹುದಾಗಿದೆ. ಯಾರಿಗೆ ಡಿಸೈನ್ ನ ನಾಲೆಜ್ ಇಲ್ಲ ಅವರು ಸಹ ಕ್ಯಾನ್ವಾ ಇರ್ಬೋದು, ಇಲ್ಲ ಬೇರೆ ಎ I websites ಗಳಿರ್ಬೋದು, ಅಲ್ಲಿ ಡಿಸೈನ್ಸ್ ಗಳನ್ನ ಮಾಡ್ಬೋದಾಗಿದೆ. ಬರೀ ಒಂದು ಪ್ರಾಂಪ್ಟ್ ಅನ್ನು ಕೊಟ್ಟು ಬೇಕಾದ ಡಿಸೈನ್ಸ್ ಗಳನ್ನ ಪಡ್ಕೋಬಹುದಾಗಿದೆ. ಸೊ ಇಂಥ ಒಂದು ಸಿನಾರಿಯೋದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಇಲ್ಲ ಬರುವಂತ ವರ್ಷಗಳಲ್ಲಿ ಗ್ರಾಫಿಕ್ ಡಿಸೈನಿಂಗ್ ರಿಯಲಿ ಬೇಡಿಕೆ ಇದೆಯಾ? ಇಲ್ಲಿ ನಾವು ಒಳ್ಳೆದಾದ ಒಂದು ಕ್ಯಾರಿಯರ್ ನ ಬಿಲ್ಡ್ ಮಾಡ್ಬೋದಾ? ಇಲ್ಲಿ ಸರ್ವೈವ್ ಆಗ್ಬೋದಾ ಅನ್ನುವಂತ ಕ್ವಶನ್ಸ್, ಡೌಟ್ ಇವಾಗ ಎಲ್ಲರಲ್ಲೂ ಕಾಡ್ತಾ ಇದೆ. ಫ್ಯೂಚರ್ ಅಲ್ಲಿ ಕ್ಯಾರಿಯರ್ ಇದೆಯಾ? ಒಂದು ವೇಳೆ ಕ್ಯಾರಿಯರ್ ಇದೆ ಅಂತ ಆದ್ರೆ ಯಾವ ರೀತಿ ನಾವು ಇಲ್ಲಿ ಸಕ್ಸಸ್ ಅಚೀವ್ ಮಾಡ್ಬೋದು, ಏನೆಲ್ಲ ಸ್ಟೆಪ್ಸ್ ಗಳನ್ನ ಫಾಲೋ ಮಾಡಬೇಕು, ಇಲ್ಲ ಏನೆಲ್ಲ ಸ್ಕಿಲ್ಸ್ ಗಳನ್ನ ನಾವು ಮೇಜರ್ ಆಗಿ ಕಲಿಬೇಕು, ಇದರ ಬಗ್ಗೆ ಒಂದು ಡೀಟೇಲ್ ಆದ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡ್ಲಿಕ್ಕಿದ್ದೇನೆ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿ ಇವಾಗ ಎ I R else ಬೇರೆ ಕ್ಯಾನ್ವಾ ಈ ರೀತಿಯಾದ ಬೇರೆ ಅಪ್ಲಿಕೇಶನ್ಸ್ ಗಳಿಂದ ಗ್ರಾಫಿಕ್ ಡಿಸೈನರ್ಸ್ ಗಳಿಗೆ ಹೊಡೆತ ಬೀಳುತ್ತಾ, ಇಲ್ಲ ಅವ್ರಿಗೆ ಥ್ರೆಟ್ ಇದೆಯಾ ಅನ್ನುವಂಥದ್ದು ನೋಡಿ. ಫಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿ ಒಂದು ಡಿಸೈನ್ಸ್ ಅಂತ ನಾವು ಏನ್ ಹೇಳ್ತೇವೆ, ಇದು ಒಂದು ಇಮೋಷನ್ ಅನ್ನು ಕ್ರಿಯೇಟ್ ಮಾಡುವಂತದ್ದು. ಇವಾಗ ನಾವು ಯಾವುದೇ ಒಂದು ಆಡ್ ಇಲ್ಲದಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಡಿಸೈನ್ಸ್ ಗಳನ್ನ ನೋಡಿದಾಗ ಅದು ನಮ್ಗೆ ಇಮೋಷನ್ ಅನ್ನು ಟ್ರಿಗರ್ ಮಾಡುತ್ತೆ. ಸೊ ಅದರ ಬೇಸಿಸ್ ಅಲ್ಲಿ ನಾವು ರೆಸ್ಪಾಂಡ್ ಮಾಡ್ತೇವೆ. ಸೊ ಆದ್ರಿಂದ ಇಲ್ಲಿ ಎ I ಏನ್ ಡಿಸೈನ್ಸ್ ಗಳನ್ನ ಕ್ರಿಯೇಟ್ ಮಾಡ್ತದೆ, ಆರ್ ಎಲ್ಸ್ ಯಾವುದೇ ಎ I websites ಗಳು ಏನ್ ಡಿಸೈನ್ಸ್ ಗಳನ್ನ ಕ್ರಿಯೇಟ್ ಮಾಡ್ತದೆ, ಅದು ಪಾಸ್ಟ್ ಡಿಸೈನರ್ಸ್ ಗಳ ಒಂದು ಕಲೆಕ್ಷನ್ಸ್ ನ ಆಧಾರದ ಮೇಲೆ ಅದು ಕ್ರಿಯೇಟ್ ಮಾಡಿ ಕೊಡುವಂತದ್ದು. ಓಕೆ, ಸೊ ಆಲ್ರೆಡಿ ಏನು ಅದಕ್ಕೆ ರಿಸೋರ್ಸಸ್ ಗಳು ಸಿಗ್ತಾ ಇದೆ, ಆಲ್ರೆಡಿ ಏನ್ ಡಿಸೈನ್ಸ್ ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ, ಡಿಸೈನ್ಸ್ ಮಾಡುವಾಗ ಏನೆಲ್ಲ ಪ್ರಿನ್ಸಿಪಲ್ಸ್ ಗಳನ್ನ ರೂಲ್ಸ್ ಗಳನ್ನ ಫಾಲೋ ಮಾಡ್ತಾರೆ, ಅದರ ಆಧಾರದ ಮೇಲೆ ಅದನ್ನು ಅನಲೈಸ್ ಮಾಡಿಕೊಂಡು ಎ I ಟೂಲ್ಸ್ಗಳು, ವೆಬ್ಸೈಟ್ಸ್ಗಳು ನಮ್ಗೆ ಡಿಸೈನ್ ಅನ್ನು ಕ್ರಿಯೇಟ್ ಮಾಡಿ ಕೊಡುವಂತದ್ದು. ಸೊ ಡಿಸೈನ್ಸ್ ಅನ್ನುವಂಥದ್ದು ಒಂದು ಇಮೋಷನ್ ಆಗಿದೆ, ಅದು ಇಮೋಷನ್ ಅನ್ನು ಟ್ರಿಗರ್ ಮಾಡಬೇಕು. ಸೊ ಇಲ್ಲಿ ಹ್ಯೂಮನ್ ನ ಒಂದು ರಿಯಾಕ್ಷನ್ ಇರುತ್ತೆ. ಸೊ ಸ್ಟಿಲ್ ಹ್ಯೂಮನ್ ನ ಕ್ರಿಯೇಟಿವಿಟಿ, ಅಲ್ಲಿ ಒಂದು ಎಂಪತಿ ಇದು ಬೇಕಾಗತ್ತೆ. ಸೊ ಆದ್ರಿಂದ ಯಾವುದೇ ರೀತಿ ಎ I websites ಗಳು ಬಂದ್ರು ಹ್ಯೂಮನ್ ನ ಕ್ರಿಯೇಟಿವಿಟಿ, ಎಂಪತಿ ಇದು ಡಿಸೈನ್ಸ್ ಅಲ್ಲಿ ಬೇಕೇ ಬೇಕಾಗತ್ತೆ. ಸೊ ಕ್ರಿಯೇಟಿವ್ ಆಗಿ ಇದನ್ನ ಕ್ರಿಯೇಟ್ ಮಾಡ್ಬೇಕಂತ ಆದ್ರೆ ಕ್ರಿಯೇಟಿವ್ ಗ್ರಾಫಿಕ್ ಡಿಸೈನರ್ ಗಳ ರಿಕ್ವೈರ್ಮೆಂಟ್ ಇನ್ನೂ ಇರುತ್ತೆ. ಸೊ ಸೆಕೆಂಡ್ ಥಿಂಗ್ ನೋಡಿ, ಎ I tools ಗಳು ಬಂದಿರೋದು ನಮ್ಮ ಕೆಲಸವನ್ನು ತಗೊಳ್ಳಿಕ್ಕೆ ಅಲ್ಲ, ಬಟ್ ನಮ್ಮ ಕೆಲಸವನ್ನು ಸುಲಭ ಮಾಡ್ಲಿಕ್ಕೆ. ಸೊ ಇಲ್ಲಿ ಇವಾಗ ನಾವ್ ಏನ್ ಮಾಡ್ಬೇಕು, ಆಸ್ ಎ ಗ್ರಾಫಿಕ್ ಡಿಸೈನರ್ ಏನ್ ಮಾಡ್ಬೇಕು, ಈ ಎ I tools ಗಳನ್ನ ನಾವು ಕಲ್ತು ನಮ್ಮ ಡಿಸೈನ್ಸ್ ಅನ್ನು ಇನ್ನೂ ಇಂಪ್ರೊವೈಸ್ ಮಾಡ್ಬೇಕು. ನೋಡಿ, ಕೆಲವು ಡಿಸೈನ್ಸ್ಗಳು ಇವಾಗ ಕ್ಯಾನ್ವಾದಲ್ಲಿ ಇರ್ಬೋದು. ಕೆಲವು ಎಕ್ಸಾಂಪಲ್ ಒಂದು ಯೂಟ್ಯೂಬ್ ತಮ್ನೇಲ್ನ ನಾವು ಕ್ರಿಯೇಟ್ ಮಾಡೋದಾದ್ರೆ ಕ್ಯಾನ್ವಾದಲ್ಲಿ ಅದು ಒಂದು ಲೆವೆಲ್ಗೆ ನಮ್ಗೆ ಇವಾಗ ಡಿಸೈನ್ಸ್ ಮಾಡಿ ಕೊಡ್ತಾ ಇದೆ. ಇನ್ನು ಕ್ರಿಯೇಟಿವ್ ಆಗಿ ನಮ್ಗೆ ಡಿಸೈನ್ಸ್ ಮಾಡಬೇಕು, ಇನ್ನೂ ತುಂಬಾ ರೀತಿಯಾದ ಅದರಲ್ಲಿ ಇಮೋಷನ್ಸ್ ಎಫೆಕ್ಟ್ಸ್ ಗಳನ್ನ ಹಾಕ್ಬೇಕಂತ ಆದ್ರೆ ಅದು ಪಾಸಿಬಲ್ ಇಲ್ಲ, ಕರೆಂಟ್ ಸಿನಾರಿಯೋದಲ್ಲಿ ಅದು ಪಾಸಿಬಲ್ ಇಲ್ಲ. ಸೊ ಇಲ್ಲಿ ನಾವು ಕಸ್ಟಮೈಸೇಷನ್ ಮಾಡ್ಲೇಬೇಕಾಗತ್ತೆ. ಸೊ ಒಬ್ಬ ಒಳ್ಳೆ ಗ್ರಾಫಿಕ್ ಡಿಸೈನರ್ ಏನ್ ಮಾಡ್ಬೋದು, ಕ್ಯಾನ್ವಾನ ಒಂದು ಬೇಸಿಕ್ ರೆಫರೆನ್ಸ್ ಟೂಲ್ ಆಗಿ ತಗೊಂಡು ಅಲ್ಲಿ ಒಂದು ಲೆವೆಲ್ ತನಕ ಡಿಸೈನ್ಸ್ ಮಾಡ್ಬೋದು. ಬಟ್ ಅಲ್ಲಿ ಇನ್ನೂ ಆಪ್ಟಿಮೈಸೇಷನ್ ಬರಬೇಕು, ಇನ್ನೂ ಕ್ರಿಯೇಟಿವಿಟಿ ಬರ್ಬೇಕಂತಾದ್ರೆ ಅವನು ಅದನ್ನ ಇದರ ಫೋಟೋಶಾಪ್ ಇಲ್ಲ ಬೇರೆ ಅಪ್ಲಿಕೇಶನ್ ಥ್ರೂನೇ ಮಾಡ್ಬೇಕಾಗತ್ತೆ. ಓಕೆ, ಸೊ ಎ I ಟೂಲ್ಸ್ಗಳನ್ನ ನಾವು ಯೂಸ್ ಮಾಡಿಕೊಂಡು ನಮ್ಮ ಡಿಸೈನ್ ಅನ್ನು ಇನ್ನೂ ಇಂಪ್ರೊವೈಸ್ ಮಾಡಲಿಕ್ಕೆ ನಾವು ಇದನ್ನ ಬಳಸಬಹುದು. ಸೊ ಗ್ರಾಫಿಕ್ ಯಾರು ಕ್ರಿಯೇಟಿವ್ ಗ್ರಾಫಿಕ್ ಡಿಸೈನರ್ಸ್ ಇದ್ದಾರೆ, ಇದನ್ ಇದು ಅವ್ರಿಗೆ ಅಡ್ವಾಂಟೇಜ್ ಆಗಿರುತ್ತೆ. ಓಕೆ, ಒಂದು ಸೆಕೆಂಡ್ ಥಿಂಗ್ ನೋಡಿ, ಇವಾಗ ಇನ್ಫ್ಲುಯೆನ್ಸ್ಗಳು ಗ್ರೋ ಆಗ್ತಾನೆ ಇದ್ದಾರೆ, ಯೂಟ್ಯೂಬರ್ಸ್ ಗ್ರೋ ಆಗ್ತಾ ಇದ್ದಾರೆ. ಪ್ರತಿಯೊಂದು ಇಂಡಸ್ಟ್ರೀಸ್, ಪ್ರತಿಯೊಂದು ಬಿಸ್ನೆಸ್ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಅವರ ಒಂದು ಬಿಸ್ನೆಸ್ ನ ಪ್ರಮೋಷನ್ ಅನ್ನು ಮಾಡ್ತಾ ಇದ್ದಾರೆ, ಬ್ರ್ಯಾಂಡಿಂಗ್ ಅನ್ನು ಮಾಡ್ತಾ ಇದ್ದಾರೆ. ರೀಲ್ಸ್, ಶಾರ್ಟ್ಸ್, ಪೋಸ್ಟ್ಗಳು, ಬ್ಯಾನರ್ಸ್ಗಳು ಇದನ್ನ ಅಪ್ಲೋಡ್ ಮಾಡ್ತಾನೆ ಇದ್ದಾರೆ. ಸೊ ಇದು ದಿನೇ ದಿನೇ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ. ಎಲ್ಲಿ ತನಕ ಇಂಟರ್ನೆಟ್ ನ ಬಳಕೆ ಜಾಸ್ತಿ ಆಗ್ತಾ ಹೋಗುತ್ತೆ, ಟೆಕ್ನಾಲಜಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅಲ್ಲಿ ತನಕ ಇದು ಕಂಟಿನ್ಯೂ ಆಗ್ತಾನೆ ಹೋಗೋದ್ರಿಂದ ಸೊ ಇಲ್ಲಿ ಡಿಮ್ಯಾಂಡ್ ಸಪ್ಲೈನು ಜಾಸ್ತಿ ಇದೆ, ರಿಕ್ವೈರ್ಮೆಂಟ್ಸು ಜಾಸ್ತಿ ಇದೆ, ಡಿಮ್ಯಾಂಡು ಜಾಸ್ತಿ ಇದೆ. ಆದ್ರಿಂದ ಕ್ರಿಯೇಟಿವ್ ಡಿಸೈನರ್ಸ್ಗಳ ಬೇಡಿಕೆ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಸೊ ಆದ್ರಿಂದ ಎ I tools ಇರ್ಬೋದು, ಇಲ್ಲದಿದ್ರೆ ಬರುವಂತ ದಿನಗಳಲ್ಲಿ ಒಳ್ಳೆ ಸ್ಕಿಲ್ಡ್ ಆದ ಗ್ರಾಫಿಕ್ ಡಿಸೈನರ್ಗಳ ಬೇಡಿಕೆ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್, ಇವಾಗ ನೀವು ಬರೀ ಒಂದು ಗ್ರಾಫಿಕ್ ಡಿಸೈನರ್ ಆದ್ರೆ ಸಾಕಾಗುತ್ತಾ ಅನ್ನುವಂಥದ್ದು ಇಲ್ಲಿ ಬರುವಂತ ಪ್ರಶ್ನೆ. ನಿಮ್ಗೆ ಬರೀ ಡಿಸೈನ್ಸ್ ಮಾಡ್ಲಿಕ್ಕೆ ಗೊತ್ತಿದೆ, ನೀವು ಕ್ರಿಯೇಟಿವ್ ಆಗಿ ಪೋಸ್ಟ್ಗಳನ್ನ ಡಿಸೈನ್ ಮಾಡ್ತೀರಾ, ಬ್ಯಾನರ್ಸ್ಗಳನ್ನ ಡಿಸೈನ್ ಮಾಡ್ತೀರಾ, ಲೋಗೋಸ್ಗಳನ್ನ ಕ್ರಿಯೇಟ್ ಮಾಡ್ತೀರಾ, ಸೊ ಇಷ್ಟು ಮಾಡಿದ್ರೆ ಸಾಕಾಗುತ್ತಾ ಅನ್ನುವಂಥದ್ದು. ಕರೆಂಟ್ಲಿ ಬರೀ ನೀವು ಜಸ್ಟ್ ಒಬ್ಬ ಸ್ಟ್ಯಾಂಡ್ ಅಲೋನ್ ಗ್ರಾಫಿಕ್ ಡಿಸೈನರ್ ಆದ್ರೆ ಸಾಕಾಗಲ್ಲ. ಇಲ್ಲಿ ಇವಾಗ ಮಾರ್ಕೆಟ್ ಎಕ್ಸ್ಟ್ರಾ ಡಿಮ್ಯಾಂಡ್ ಮಾಡ್ತಾ ಇದೆ. ಒಬ್ಬ ಗ್ರಾಫಿಕ್ ಡಿಸೈನರ್ ಬರೀ ಒಂದು ಗ್ರಾಫಿಕ್ ಡಿಸೈನರ್ ಆದ್ರೆ ಸಾಕಾಗಲ್ಲ, ಅವನಿಗೆ ಅದ್ರ ಜೊತೆ ಬೇರೆ ಸ್ಕಿಲ್ಸ್ಗಳು ಅವನು ಕಲಿಬೇಕಾಗತ್ತೆ. ಇವಾಗ ಒಂದು ಕಂಪನಿ, ಇವಾಗ ಒಂದು ಬಿಸ್ನೆಸ್ ಇರ್ಬೋದು, ಅವರು ಸಪೋಸ್ ಇವಾಗ ಗ್ರಾಫಿಕ್ ಡಿಸೈನರ್ನ ಹೈರ್ ಮಾಡ್ತಾರೆ ಅನ್ಕೊಳ್ಳಿ. ಇವಾಗ ಬರೀ ಡಿಸೈನ್ಸ್, ಸ್ಟಿಲ್ ಇಮೇಜಸ್ ಇಂದ ಡಿಸೈನ್ಸ್ಗಿಂತ ಜಾಸ್ತಿ ಎಫೆಕ್ಟ್ ಇರುವಂತದ್ದು, ಜಾಸ್ತಿ ಎಫೆಕ್ಟಿವ್ ಆಗಿ ಇರುವಂತದ್ದು ರೀಲ್ಸ್ಗಳು, ಶಾರ್ಟ್ಸ್ಗಳು, ವಿಡಿಯೋಸ್ಗಳು, ಲಾಂಗ್ ಫಾರ್ಮೆಟ್ ಇರ್ಬೋದು, ಇಲ್ಲದಿದ್ರೆ ಶಾರ್ಟ್ ಫಾರ್ಮೆಟ್ ರೀಲ್ಸ್ಗಳು ಇರ್ಬೋದು. ಇದಕ್ಕೆ ಜಾಸ್ತಿ ಆದ ಇಂಪ್ಯಾಕ್ಟ್ಗಳು ಕ್ರಿಯೇಟ್ ಆಗುತ್ತೆ. ಸೊ ಆದ್ರಿಂದ ಒಬ್ಬ ಬಿಸ್ನೆಸ್ ಪರ್ಸನ್ ಸೊ ಬರೀ ಗ್ರಾಫಿಕ್ ಡಿಸೈನಿಂಗ್ ಗೊತ್ತಿದ್ರೆ ಅವ್ರು ಅಷ್ಟು ನಿಮ್ಮನ್ನು ಪ್ರಿಫರ್ ಮಾಡಲ್ಲ. ಸೊ ಅವ್ರು ನಿಮ್ಗೆ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ನೀವು ಡಿಸೈನ್ಸ್ ಜೊತೆ ಕೆಲವು ಶಾರ್ಟ್ಸ್, ರೀಲ್ಸ್ಗಳನ್ನು ನಿಮ್ಗೆ ಕ್ರಿಯೇಟ್ ಮಾಡ್ಲಿಕ್ಕೆ ಗೊತ್ತಿರ್ಬೋದು ಗೊತ್ತಿರ್ಬೇಕಾಗತ್ತೆ. ಓಕೆ, ಸೊ ಆದ್ರಿಂದ graphic designer plus video editor ನ ಇವಾಗ ನೋಡ್ತಾ ಇದ್ದಾರೆ. ನೀವು ಯಾವುದೇ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿಗೆ ನೀವು ಸಪೋಸ್ ಅಪ್ಲೈ ಮಾಡೋದಾದ್ರೆ ಅಲ್ಲಿ ನಿಮ್ದು ಕೋರ್ ನಾಲೆಜ್ ಗ್ರಾಫಿಕ್ ಡಿಸೈನರ್ ಆಗಿದ್ರು some basic video editing knowledge ಅನ್ನು ಅವರು ಕೇಳ್ತಾರೆ. ಸೆಕೆಂಡ್ ಬಂದ್ಬಿಟ್ಟು ಮೋಷನ್ ಡಿಸೈನ್ಸ್ಗಳು ಅಟ್ಲೀಸ್ಟ್ ನಿಮ್ಗೆ ಗೊತ್ತಿರಬೇಕು. ಸೊ ಮೋಷನ್ ಡಿಸೈನ್ಸ್ಗಳು, ಸೊ ಇವಾಗ ಒಂದು ಪ್ರಾಡಕ್ಟ್ ನ ಒಂದು ರೀಲ್ಸ್ ಅನ್ನು ಕ್ರಿಯೇಟ್ ಮಾಡ್ತಾರೆ, ಇಂಟ್ರೋ ಅನ್ನು ಕ್ರಿಯೇಟ್ ಮಾಡುವಾಗ ಸೊ ಪ್ರಾಡಕ್ಟ್ ನ ಒಂದು ಮೋಷನ್ ಡಿಸೈನ್ಸ್ಗಳು ಕ್ರಿಯೇಟ್ ಆಗಬೇಕು. ಓಕೆ, ಸೊ ಇದಕ್ಕೆ ನಿಮ್ಗೆ at least creative After Effects or else Blender ಈ ರೀತಿಯಾದ ಮೋಷನ್ ಎಫೆಕ್ಟ್ ಅಪ್ಲಿಕೇಶನ್ ನ ಯೂಸೇಜ್ ನಿಮ್ಗೆ ಗೊತ್ತಿರಬೇಕು. So graphic designing plus motion designs ಇದಕ್ಕೆ ಕರೆಂಟ್ಲಿ ಬೇಡಿಕೆ ಇದೆ. ಸೊ ನೀವು ಗ್ರಾಫಿಕ್ ಡಿಸೈನರ್ ಆಗಿದ್ದೀರಾ, ನಿಮ್ಗೆ ಈ ರೀತಿ ಪ್ರಾಡಕ್ಟ್ ಪ್ರೊಮೋ, ಇಂಟ್ರೋ, ರೀಲ್ಸ್ ಈ ರೀತಿಯಾದ ಇಂಟ್ರೆಸ್ಟ್ ಇದ್ರೆ ನೀವು After Effects or else Blender ಇದನ್ನ ಕಲ್ತು ಮೋಷನ್ ಡಿಸೈನ್ಸ್ ಅನ್ನು ನೀವು ಕಲಿಬೇಕಾಗತ್ತೆ. ಇದು ಸೆಕೆಂಡ್ ಬೇಡಿಕೆಯಲ್ಲಿರುವಂತಹ ಒಂದು combination, graphic designer plus motion design. Third ಬಂದ್ಬಿಟ್ಟು ಇವಾಗ ಒಬ್ಬ ಗ್ರಾಫಿಕ್ ಡಿಸೈನರ್ ಇದ್ದಾನೆ ಅನ್ಕೊಳ್ಳಿ. ಸೊ ಅವರು ಒಂದು ಬಿಸ್ನೆಸ್ ಅಲ್ಲಿ ಹೈರ್ ಆದ್ರೆ ಸೊ ಬಿಸ್ನೆಸ್ ಅವ್ರಿಗೆ ಮೇಜರ್ ಆಗಿ ಅವರ ಸೋಷಿಯಲ್ ಮೀಡಿಯಾ ಸೆಟಪ್ ಅನ್ನು ಮಾಡ್ಲಿಕ್ಕೆ ಗೊತ್ತಿರಬೇಕು. ಮೆಟಾ ಆಡ್ಸ್ ಅನ್ನು ಯಾವ ರೀತಿ ಸೆಟಪ್ ಮಾಡೋದು, ಗೂಗಲ್ ಆಡ್ಸ್ ಅನ್ನು ಯಾವ ರೀತಿ ರನ್ ಮಾಡೋದು, ಇದರ ನಾಲೆಜ್ ಅನ್ನು ಸಹ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಒಬ್ಬ ನೀವು ಒಬ್ಬ ಗ್ರಾಫಿಕ್ ಡಿಸೈನರ್ ಆಗಿದ್ದೀರಾ, ನಿಮ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ನ ಬೇಸಿಕ್ ನಿಮ್ಗೆ ಕಲ್ತ್ರೆ ಒಳ್ಳೇದು. ಸೊ ನಿಮ್ಗೆ ಒಂದು ಕಂಪನಿ ಬಿಸ್ನೆಸ್ ಅಲ್ಲಿ ಇರ್ಬೋದು, ಇಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿಯಲ್ಲಿ graphic designer plus digital marketer ಆಗಿ ನಿಮ್ಮನ್ನು ಹೈರ್ ಮಾಡ್ತಾರೆ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಾಂಬಿನೇಷನ್ ಸ್ಕಿಲ್ ಬಂದ್ಬಿಟ್ಟು ಬ್ರ್ಯಾಂಡ್ ಡಿಸೈನಿಂಗ್. ಸೊ ನಿಮ್ಗೆ ಗ್ರಾಫಿಕ್ ಡಿಸೈನಿಂಗ್ ಗೊತ್ತಿದೆ, ಓಕೆ, ನೀವು ಲೋಗೋ ಡಿಸೈನ್ ಮಾಡ್ತೀರಾ, ಪೋಸ್ಟ್ ಡಿಸೈನ್ಸ್ ಮಾಡ್ತೀರಾ, ಇದೆಲ್ಲ ಗೊತ್ತಿದೆ. ಬಟ್ ಒಂದು ಸ್ಟಾರ್ಟ್ಅಪ್ ಇರ್ಬೋದು, ಇಲ್ಲದಿದ್ದರೆ ಯಾವುದೇ ಒಂದು ಪ್ರಾಡಕ್ಟ್ ಓರಿಯೆಂಟೆಡ್ ಬಿಸ್ನೆಸ್ ಇರ್ಬೋದು, ಅವ್ರಿಗೆ ಒಂದು ಬ್ರ್ಯಾಂಡ್ ಕಂಟಿನ್ಯೂಟಿ ಬೇಕಾಗತ್ತೆ. ಬ್ರ್ಯಾಂಡ್ ಐಡೆಂಟಿಟಿಯನ್ನು ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಬೇಕು. ಒಂದು ಯೂನಿಫಾರ್ಮಿಟಿ, ಒಂದು ಕಲರ್ ಥೀಮ್ ಇರ್ಬೋದು, ಅವರ ಒಂದು ಪ್ಯಾಕೇಜಿಂಗ್ ಅಲ್ಲಿ ಇರ್ಬೋದು, ಒಂದು ಯೂನಿಫಾರ್ಮಿಟಿನ ಅವರು ಮೇಂಟೈನ್ ಮಾಡ್ತಾರೆ. ಈವನ್ ಸೋಷಿಯಲ್ ಮೀಡಿಯಾ ಪೋಸ್ಟ್ ಇರ್ಬೋದು ಇದು. ಸೊ ಯಾವುದೇ ಒಂದು ಪ್ರಾಡಕ್ಟ್ ಓರಿಯೆಂಟೆಡ್ ಇಲ್ಲದಿದ್ರೆ ಒಂದು ಕಂಪನಿಗೆ ಬ್ರ್ಯಾಂಡ್ ಐಡೆಂಟಿಟಿ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ನೀವು ಗ್ರಾಫಿಕ್ ಡಿಸೈನಿಂಗ್ ಜೊತೆ ಒಂದು ಬ್ರ್ಯಾಂಡ್ ಐಡೆಂಟಿಟಿ ಕ್ರಿಯೇಟ್ ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಸೊ ಇದು ಒಳ್ಳೆಯದಾದ ಒಂದು ಕಾಂಬಿನೇಷನ್. ಸೊ ಎಲ್ಲ ಕಾಂಬಿನೇಷನ್ ಜೊತೆ ಕರೆಂಟ್ಲಿ ನಿಮ್ಗೆ ಬೇರೆ ಬೇರೆ ಆದ ಎ I applications ಗಳನ್ನ ಯೂಸ್ ಮಾಡ್ಲಿಕ್ಕೆ ಗೊತ್ತಿರಬೇಕು. ಮಿಡ್ ಜರ್ನಿ, ಡಾಲಿ, ಫೈರ್ಫ್ಲೈ ಈ ರೀತಿಯಾದ ಎ I applications ಗಳಿದೆ. ಎಲ್ಲಿ ನಾವು ಪ್ರಾಂಪ್ಟ್ ಗಳನ್ನ ಕೊಟ್ಟು ನಮ್ಗೆ ಬೇಕಾದ ಡಿಸೈನ್ಸ್ ಗಳನ್ನ ನಾವು ಮಾಡ್ಕೋಬಹುದಾಗಿದೆ. ಸೊ ಇಲ್ಲಿಂದ ಆ ಡಿಸೈನ್ಸ್ ಗಳನ್ನ ಯೂಸ್ ಮಾಡ್ಕೊಂಡು ನಮ್ಮ ಡಿಸ್ ನಮ್ಮ ಏನ್ ಕ್ರಿಯೇಟಿವಿಟಿನ ಹಾಕಿ ನಾವು ಡಿಸೈನ್ ಅನ್ನು ಆಪ್ಟಿಮೈಸ್ ಅನ್ನು ಮಾಡ್ಬೋದಾಗಿದೆ. ಸೊ ಅದ್ರ ಜೊತೆ ತುಂಬಾ ಬೇರೆ ಅಪ್ಲಿಕೇಶನ್ ಇದೆ. ಇವಾಗ ಕ್ಯಾನ್ವಾ ಇದೆ. ಕ್ಯಾನ್ವಾ ಅಂತೂ ಡೆಫಿನೆಟ್ ಆಗಿ ನಿಮ್ಗೆ ಯೂಸ್ ಮಾಡ್ಲಿಕ್ಕೆ ಆ, ಗೊತ್ತಿರ್ಬೇಕಾಗತ್ತೆ. ಸೊ ಇವಾಗ ನೀವು ಕಲಿಯೋದಾದ್ರೆ ಯಾವ ರೀತಿ ಕಲಿಬೇಕು, ಏನನ್ನು ಕಲಿಬೇಕು, ಯಾವ ಫೇಸ್ ಅಲ್ಲಿ ಕಲಿಬೇಕು ಅನ್ನುವಂಥದ್ದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಸೊ ತುಂಬಾ ಜನ ಬರೀ ಟೂಲ್ಸ್ ಗಳನ್ನ ಕಲಿತಾರೆ. ಫೋಟೋಶಾಪ್, ಇಲಸ್ಟ್ರೇಟರ್ ಇಲ್ಲ ಕ್ಯಾನ್ವಾ ಕಲ್ತ ಮೇಲೆ ನಾನೊಬ್ಬ ಗ್ರಾಫಿಕ್ ಡಿಸೈನರ್ ಅಂತ ಅನ್ಕೊಳ್ತಾರೆ. ಬಟ್ ಇಲ್ಲಿ ಟೂಲ್ಸ್ ಗಿಂತ ಜಾಸ್ತಿಯಾಗಿ ನಾವು ಇಲ್ಲಿ ಮೇಜರ್ ಆಗಿ ಕೆಲವು ಪ್ರಿನ್ಸಿಪಲ್ಸ್ ಗಳನ್ನ ಕಲಿಬೇಕು, ಕೆಲವು ಕಾನ್ಸೆಪ್ಟ್ಸ್ ಗಳನ್ನ ಕಲಿಬೇಕು, ಡಿಸೈನ್ ಗ್ರಾಫಿಕ್ ಡಿಸೈನಿಂಗ್ ನ ಕಾನ್ಸೆಪ್ಟ್ ಅನ್ನು ಕಲಿಬೇಕು. ಸೊ ಆ ಕಾನ್ಸೆಪ್ಟ್ಸ್ ಗಳನ್ನ ಯಾವ ರೀತಿ ಕಲಿಯುವಂತದ್ದು, ಏನನ್ನು ಕಲಿಬೇಕು, ಯಾವ ಫೇಸ್ ಅಲ್ಲಿ ಕಲಿಬೇಕು, ಆ ಒಂದು ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡ್ತೇನೆ. ಸೊ ಫೇಸ್ ಒನ್ ಬಂದ್ಬಿಟ್ಟು ಫೇಸ್ ಒನ್ ಬಂದ್ಬಿಟ್ಟು ನೀವು ಏನ್ ಮಾಡ್ಬೋದು, ಇವಾಗ ನೀವೊಂದು ಫಸ್ಟ್ ತ್ರೀ ಮಂತ್ಸ್, ಓಕೆ, ನೀವು ಇವಾಗ ಗ್ರಾಫಿಕ್ ಡಿಸೈನಿಂಗ್ ಇಂಡಸ್ಟ್ರಿಗೆ ಬರ್ಬೇಕಂತಿದ್ದೀರಾ, ಫಸ್ಟ್ ತ್ರೀ ಮಂತ್ಸ್ ನೀವು ಮೇಜರ್ ಆಗಿ ಡಿಸೈನ್ ನ ಪ್ರಿನ್ಸಿಪಲ್ಸ್ ಗಳನ್ನ ಕಲೀರಿ. ಓಕೆ, ಸೊ ಒಂದು ಡಿಸೈನ್ಸ್ ಅಲ್ಲಿ ಕಲರ್ ಸೆಲೆಕ್ಷನ್ ಯಾವ ರೀತಿ ಮಾಡುವಂತದ್ದು, ಯಾವ ರೀತಿ ಫಾಂಟ್ ಸೆಲೆಕ್ಷನ್ ಮಾಡಬೇಕು, ಟೈಪೋಗ್ರಫಿ, ಓಕೆ, ಹೈರಾರ್ಕಿ, ಯಾವ ಎಲಿಮೆಂಟ್ ಅನ್ನು ಯಾವ ಆರ್ಡರ್ ಅಲ್ಲಿ ಪ್ಲೇಸ್ಮೆಂಟ್ ಮಾಡಬೇಕು, okay, balancing, layout formation. So ಇದು ಡಿಸೈನ್ ಪ್ರಿನ್ಸಿಪಲ್ಸ್ ಗಳನ್ನ ಮೇಜರ್ ಆಗಿ ನೀವು ಫೋಕಸ್ ಮಾಡಬೇಕು. ಇದನ್ನು ಮಾಡ್ತಾ ನೀವು ಕೆಲವೊಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಡಿಸೈನ್ ಮಾಡ್ಬೋದು, ಪ್ರಿಂಟ್ ಡಿಸೈನ್ಸ್ ಗಳನ್ನ ಮಾಡ್ಬೋದು, ಸಿಂಪಲ್ ಆದ ಲೋಗೋಸ್ ಗಳನ್ನ ನೀವು ಮೇಜರ್ ಆಗಿ ನೀವು ಮಾಡ್ಬೋದು. ಸೊ ಇದು ತ್ರೀ ಮಂತ್ಸ್ ನೀವು ಇದಕ್ಕೆ ಮೇಜರ್ ಆಗಿ ನಿಮ್ಮ ಕಲಿಕೆಯನ್ನು ಇದಕ್ಕೆ ನೀವು ಅಳವಡಿಸಬೇಕಾಗತ್ತೆ. ಸೊ ನೀವು ಮೇಜರ್ ಕಾನ್ಸೆಪ್ಟ್ಸ್ ಗಳು ಕಲ್ತು ಅದರಿಂದ ಬೇಸಿಕ್ ಆದ ಕೆಲವು ಡಿಸೈನ್ಸ್ ಗಳನ್ನ ತೆಗಿಲಿಕ್ಕೆ ನೀವು ಮಾಡಬೇಕು. ಸೊ ಈ ತ್ರೀ ಮಂತ್ಸ್ ಅಲ್ಲಿ ನಿಮ್ ಮೇಜರ್ ಆಗಿ ನೀವು ಫೋಟೋಶಾಪ್, ಲೋಗೋ ಡಿಸೈನ್ಗೆ ಇಲ್ಲಸ್ಟ್ರೇಟರ್, ಆಮೇಲೆ ಕ್ಯಾನ್ವಾ, ಈ ಮೂರು ಅಪ್ಲಿಕೇಶನ್ ನ ಕಲ್ತ್ರೆ ಸಾಕಾಗತ್ತೆ. Next phase two phase two ಬಂದ್ಬಿಟ್ಟು next three to six months ತನಕ ನೀವು ಇವಾಗ U I U X design, website ಇಲ್ಲ ಆಪ್ ನ ಇಂಟರ್ಫೇಸ್ ಅನ್ನು ಕ್ರಿಯೇಟ್ ಮಾಡುವಂತದ್ದು, ಇದನ್ನು ನೀವು ಮೇಜರ್ ಆಗಿ ಕಲಿಬೇಕು. ಇದಕ್ಕೆ U I U X design ಅಂತ ಹೇಳ್ತಾರೆ, ಇದನ್ನು ನೀವು ಕಲಿಬಹುದು. ಅದೇ ರೀತಿ motion graphics like After Effects, Blender ಈ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಮೋಷನ್ ಗ್ರಾಫಿಕ್ಸ್ ಇದನ್ನು ನೀವು ಕಲಿಯುವಂತದ್ದು. ಕಸ್ಟಮರ್ ಸೈಕಾಲಜಿ ಏನು, ಯಾವುದೇ ಒಂದು ಅಪ್ಲಿಕೇಶನ್ ಯೂಸ್ ಮಾಡುವಾಗ ಕಸ್ಟಮರ್ ಯಾ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾವ ರೀತಿ ಅವರು ಕಂಫರ್ಟೇಬಲ್ ಆಗಿ ಆ ಅಪ್ಲಿಕೇಶನ್ ಯೂಸ್ ಮಾಡ್ತಾರೆ, ಇದೆಲ್ಲ ನಿಮಗೆ you I U X ಅಲ್ಲಿ ಗೊತ್ತಾಗುತ್ತೆ. ಸೊ ರೀಲ್ಸ್ ಗಳನ್ನ ಹೇಗೆ ಕ್ರಿಯೇಟ್ ಮಾಡುವಂತದ್ದು, maybe short format or else long format videos ಗಳನ್ನ ಯಾವ ರೀತಿ ಎಡಿಟ್ ಮಾಡುವಂತದ್ದು, ಇದನ್ನ ನೀವು ಕಲಿಬೇಕಾಗತ್ತೆ. ಸೊ ಇದಕ್ಕೆ ಮೇಜರ್ ಆಗಿ ರೀಲ್ಸ್, ಶಾರ್ಟ್ಸ್, ಮೋಷನ್ ಗ್ರಾಫಿಕ್ಸ್ಗೆ Premiere Pro and After Effects or else DaVinci ಇದನ್ನ ಕಲಿಬಹುದು. ಇದು ಒಂದು ನೀವು maybe three to six months ಇದಕ್ಕೆ ನೀವು ಟೈಮ್ ಅನ್ನು ಪ್ರೊವೈಡ್ ಮಾಡಿ. ನೆಕ್ಸ್ಟ್ ಫೇಸ್ ತ್ರೀ ಬಂದ್ಬಿಟ್ಟು six to nine months. Okay, so ಇಲ್ಲಿ ನೀವು ಡಿಜಿಟಲ್ ಮಾರ್ಕೆಟಿಂಗ್ ನ ಕಾನ್ಸೆಪ್ಟ್ಸ್ ಗಳನ್ನ ಕಲ್ ಕಲೀರಿ. ಲೈಕ್ ಯಾವ ರೀತಿ ನೀವೇನ್ ಸೋಷಿಯಲ್ ಮೀಡಿಯಾ ಪೋಸ್ಟ್ ಇದನ್ನೆಲ್ಲ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಸೊ ಅದನ್ನ ಯಾವ ರೀತಿ ಎಫೆಕ್ಟಿವ್ ಆಗಿ ಪ್ರಮೋಟ್ ಮಾಡುವಂತದ್ದು, ಮೆಟಾ ಆಡ್ ಸೆಟಪ್ ಯಾವ ರೀತಿ ಮಾಡುವ ಮಾಡುವಂಥದ್ದು, ಗೂಗಲ್ ಅಕೌಂಟ್ ಯಾವ ರೀತಿ ಕ್ರಿಯೇಟ್ ಮಾಡುವಂಥದ್ದು, ಲ್ಯಾಂಡಿಂಗ್ ಪೇಜ್ ಯಾವ ರೀತಿ ಎಫೆಕ್ಟಿವ್ ಆದ ಒಂದು ಲ್ಯಾಂಡಿಂಗ್ ಪೇಜ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು, business interaction page, landing page ಅನ್ನು ಯಾವ ರೀತಿ ಕ್ರಿಯೇಟ್ ಮಾಡುವಂಥದ್ದು. ಸೊ ಡಿಜಿಟಲ್ ಮಾರ್ಕೆಟಿಂಗ್ ನ ಕಾನ್ಸೆಪ್ಟ್ಸ್ಗಳು, ಬೇಸಿಕ್ ಫಂಡಮೆಂಟಲ್ ಕಾನ್ಸೆಪ್ಟ್ಸ್ ಗಳನ್ನ ನೀವು ಕಲೀರಿ. ಸೊ ಪಾಸಿಬಲ್ ಆದ್ರೆ ನಿಮ್ಮ ಒಂದು ಪರ್ಸನಲ್ ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡಿ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಲಿಂಕ್ಡ್ ಇನ್ ಇಲ್ಲಿ ನೀವು ಆಕ್ಟಿವ್ ಆಗಿ ಇರಿ, ನಿಮ್ಮ ಒಂದು ಬ್ರ್ಯಾಂಡಿಂಗ್ ಅನ್ನು ಕ್ರಿಯೇಟ್ ಮಾಡಿ. ಇದರಿಂದ ನಿಮ್ಗೆ ಫ್ರೀಲಾನ್ಸಿಂಗ್ ವರ್ಕ್ಗಳು ಸಿಗೋ ಚಾನ್ಸಸ್ ಇರುತ್ತೆ. ಇಲ್ಲದಿದ್ರೆ ಕಂಪನಿಗಳಿಗೆ ಹೈಯರ್ ಆಗುವಂತ ಒಂದು ಅಪರ್ಚುನಿಟಿಗಳು ತುಂಬಾ ಜಾಸ್ತಿನೇ ಇರುತ್ತೆ. Next phase four. Phase four ಅಲ್ಲಿ ಇವಾಗ ಇಲ್ಲಿ ನೀವು ನಿಮ್ಮ ಒಂದು ಸ್ಪೆಸಿಫಿಕ್ ಆದ ನೀಚ್ ಅನ್ನು ನೀವು ಹುಡುಕ್ ಫೈಂಡ್ ಔಟ್ ಮಾಡಿ. ಇದರ ನೀವು U I U X design segment ಅಲ್ಲಿ ಹೋಗ್ಬೋದು, ಮೋಷನ್ ಗ್ರಾಫಿಕ್ಸ್ ಸೆಗ್ಮೆಂಟ್ ಅಲ್ಲಿ ಹೋಗ್ಬೋದು, digital marketing, social media marketing ಈ ಸೆಗ್ಮೆಂಟ್ ಅಲ್ಲಿ ಹೋಗ್ಬೋದು, brand identity creation, okay, A I prompt designer. So ಈ ರೀತಿಯಾದ ತುಂಬಾ ನೀಶಸ್ಗಳಿದೆ. ಇದರಲ್ಲಿ ನಿಮ್ಮ ಒಂದು ಪ್ಯಾಷನ್, ಇಂಟ್ರೆಸ್ಟ್ ಯಾವ್ದ್ರಲ್ಲಿದೆ, ಎಲ್ಲಿ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ಎಲ್ಲಿ ನೀವು ಸ್ಟ್ರಾಂಗ್ ಆಗಿ ನಿಮ್ಮ ಕ್ಯಾರಿಯರ್ ಅನ್ನು ಬಿಲ್ಡ್ ಮಾಡ್ಬೋದು, ಅದನ್ನು ಫೈಂಡ್ ಔಟ್ ಮಾಡಿ ಆ ನೀಚ್ ಅನ್ನು ನೀವು ಹಿಡೀರಿ. ಸೊ ಫೇಸ್ ಫೋರ್ ಇದು ನೆವರ್ ಎಂಡಿಂಗ್ ಪ್ರಾಸೆಸ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿಯಾದ ಟೈಮ್ ಲಿಮಿಟ್ ಇರಲ್ಲ. ನೀವು ಹೊಸ ಹೊಸ ಎ I ಟೂಲ್ಸ್ಗಳು, ಅಪ್ಲಿಕೇಶನ್ಸ್ಗಳು, ಮಾರ್ಕೆಟ್ ಡಿಸೈನ್ ಟ್ರೆಂಡ್ಸ್ಗಳನ್ನ ಅನಲೈಸ್ ಮಾಡುವಂಥದ್ದು, ಇದನ್ನೆಲ್ಲ ನೀವು ಕಲಿಬೇಕಾಗತ್ತೆ. ಸೊ ಇದು ನೆವರ್ ಎಂಡಿಂಗ್ ಪ್ರಾಸೆಸ್ ಆಗಿರುತ್ತೆ. ಸೊ ನಿಮ್ಮ ಒಂದು ನೀಚ್ ಅನ್ನು ಐಡೆಂಟಿಫೈ ಮಾಡಿ ಆ ನೀಚ್ ಅಲ್ಲಿ ವರ್ಕ್ ಮಾಡಿ. ಸೊ ಅದೇ ರೀತಿಯಾದ ನಿಮ್ಗೆ ವರ್ಕ್ ಸಿಗುತ್ತೆ. ಸೊ ಅಲ್ಲಿ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಸೊ ಫ್ರೆಂಡ್ಸ್, ಇದು ಒಂದು ಪ್ರಾಪರ್ ಆದ ಒಂದು ರೋಡ್ ಮ್ಯಾಪ್ ಅಂತ ಹೇಳ್ಬೋದು. ಸೊ ಒಬ್ಬ ಗ್ರಾಫಿಕ್ ಡಿಸೈನರ್ಗೆ ಸೊ ಕರೆಂಟ್ಲಿ ಮಾರ್ಕೆಟ್ ಅಲ್ಲಿ ಏನ್ ರಿಕ್ವೈರ್ಮೆಂಟ್ ಇದೆ, ಏನ್ ನೋಡ್ತಾ ಇದ್ದಾರೆ, ಮತ್ತೆ ತುಂಬಾ ಡಿಮ್ಯಾಂಡ್ ಅಲ್ಲಿ ಇರುವಂತಹ ಕೆಲವು ಗ್ರಾಫಿಕ್ ಡಿಸೈನಿಂಗ್ ಪ್ಲಸ್ ಕಾಂಬಿನೇಷನ್ ಸ್ಕಿಲ್ಸ್ಗಳು ಏನು, ಆಮೇಲೆ ತುಂಬಾ ನೀಶಸ್ಗಳೇನು, ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡಿದ್ದೇನೆ. ಸೊ ಇನ್ನು ನಿಮ್ಗೆ ಇನ್ನೂ ಕ್ಲಾರಿಟಿ ಬೇಕು, ಇನ್ನೂ ನಿಮ್ಗೆ ಜಾಸ್ತಿ ಇನ್ಫಾರ್ಮೇಶನ್ಸ್ ಬೇಕು ಯಾವ್ದಾದ್ರು ಟಾಪಿಕ್ ಮೇಲೆ ಅಂತ ಆದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿ ಯಾರು ಗ್ರಾಫಿಕ್ ಡಿಸೈನಿಂಗ್ ಕಲಿಬೇಕು, ಇಲ್ಲಿ ಬರಬೇಕು, ಕ್ಯಾರಿಯರ್ ಬಿಲ್ಡ್ ಮಾಡ್ಬೇಕಂತ ನೋಡ್ತಾ ಇದ್ದಾರೆ, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. Okay friends, see in next video. Take care, bye.